ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 101ನೇ ಎಪಿಸೋಡಿನ first promo release ಆಗಿದೆ. ಈ ಫಸ್ಟ್ ಪ್ರೊಮೋ ಹೇಗಿದೆ ಗೊತ್ತಾ? ನಿಜವಾಗ್ಲೂ ಕೂಡ ಈ ಗುಳ್ಳೆನರಿ ಮಂಜುನಿಗೆ ಆಯಿತಾ ಹೆಣ್ಮಕ್ಳ ಜೊತೆನೇ ಆಟ ಆಡೋಕ್ಕಾಗೋದು. ಅದೇ ತ್ರಿವಿಕ್ರಮ್ ಅವ್ರ ಜೊತೆ ಪೈಪೋಟಿ ಮಾಡುವನು ಅಲ್ಲಿ 108 ಕತೆ ಹೇಳ್ತಾನೆ, 108 ಕತೆ ಹೇಳ್ತಾನೆ ಆಯಿತಾ. ಉಗ್ರಂ ಮಂಜುಗೆ ಹೆಂಗಪ್ಪ ಅಂತಂದರೆ ಹೆಣ್ಮಕ್ಳ ಜೊತೆ ಆಟ ಆಡಿ ಗೆಲ್ಲಬೇಕು ಆಯಿತಾ. ಇದು ಉಗ್ರಂ ಮಂಜುನ ಕ್ಯಾರೆಕ್ಟ್ರು. ಗುಳ್ಳೆನರಿ ಉಗ್ರಂ ಮಂಜುನಿಗೆ ಹೆಣ್ಮಕ್ಳ ಜೊತೆ ಹೇಗೆ ಆಟ ಆಡಬೇಕು ಅಂತಲೇ ಗೊತ್ತಿಲ್ಲ. ಅಲ್ಲ, ಅಲ್ಲಿ ಹೇಳ್ತಿದ್ದಾರೆ ಯಾರೋ ರೆಫ್ರಿ ಆಗಿರುವಂತಹ ರಜತ್ ಹೇಳ್ತಿದ್ದಾರೆ, ಉಗ್ರಂ ಮಂಜು ನೀವು ತಪ್ಪು, ನೀವು ಮಾಡ್ತಿರೋದು ತಪ್ಪು, ನೀವು ಆಟ ಆಡ್ತಿರೋದು ತಪ್ಪು ಅಂತ. ಅದು ಕೇರೆ ಇಲ್ಲದೆ ಮನುಷ್ಯ ಆ ಹೆಣ್ಮಕ್ಳನ್ನ ಪಾಪ ಭವ್ಯಗೌಡ ಮತ್ತು ಮೋಕ್ಷಿತ ನೋಡಿದರೆ ನನಗೆ ಬೇಜಾರಾಯಿತು. ಏನು ಎಳ್ದೆಳ್ದು ಬಿಸಾಕ್ತಾ ಇದೀಯ ಅವ್ರನ್ನ ಅಷ್ಟು ಆಯಿತಾ, ಅವ್ರನ್ನ ಅಷ್ಟು ನೀನು ಎಳೆದು ಎಳೆದು ಬಿಸಾಕ್ತಾ ಇದೀಯ. ಅದೇ ಎಲ್ಲಾದ್ರೂ ನಿನಗೆ ಆಯಿತಾ ತ್ರಿವಿಕ್ರಮ್ ಅವರು ಗೌತಮಿ ನಂಗೆ ಎಳೆದು ಬಿಸಾಕಿದ್ರೆ ನೀನು ಸುಮ್ಮನೆ ಇರ್ತೀಯಾ? ಹಾಂ, ಅದೇ ಗೌತಮಿನ ಎಲ್ಲಾದರೂ ತ್ರಿವಿಕ್ರಮ್ ಅವ್ರು ಹಂಗೆ ಎಳೆದು ಬಿಸಾಕಿದ್ರೆ ಉಗ್ರಂ ಮಂಜು ಸುಮ್ಮನೆ ಇದ್ಬಿಡ್ತಾನೆ, ಅಯ್ಯಯ್ಯೋ ರುದ್ರ ತಾಂಡವ ಆಡ್ಬಿಡ್ತಾನೆ. ಅದೇ ಈಗ ಮೋಕ್ಷಿತ ಮತ್ತು ಭವ್ಯಗೌಡ ಆಗತ್ತಿಗೆ ಅವನಿಗೆ ಏನಿಲ್ಲ, ಅಯ್ಯೋ ಅವ್ರು ಹಂಗಾಡ್ತಾರೆ ನಾನು ಹಂಗಾಡ್ತೀನಿ. ಏನು ಗೊತ್ತಾ, ಉಗ್ರಂ ಮಂಜುದೊಂದು ಕ್ಯಾರೆಕ್ಟರ್ ಇದೆ, ಅವನು ಹೆಂಗೆ ಬೇಕಾದರೂ ಆಟ ಆಡ್ಬೋದು ಆಯಿತಾ, ಹೆಂಗೆ ಬೇಕಾದರೂ ಉಗ್ರಂ ಮಂಜು ಆಟ ಆಡ್ಬೋದು, ವೈಲೆನ್ಸ್ ಮಾಡ್ಬೋದು, ತಳ್ಬೋದು, ಎತ್ತು ಬಿಸಾಕ್ಬೋದು, ಏನು ಬೇಕಾದರೂ ಮಾಡ್ಬೋದು. ಬಟ್ ಬೇರೆ ಅವ್ರು ಮಾಡಿದರೆ ಆಯಿತಾ ಅದು ವೈಲೆನ್ಸು. ಅದೇ ತ್ರಿವಿಕ್ರಮ್ ಅವರು ಈ ಥರ ಮಾಡಿದರೆ ಅಯ್ಯಯ್ಯೋ ಬಾಯ್ ಬಾಯ್ ಪಡ್ಕೊಂಡಿರೋನು ಉಗ್ರಂ ಮಂಜು, ಬಾಯ್ ಬಾಯ್ ಅಯ್ಯೋ ವೈಲೆನ್ಸ್ ಮಾಡ್ತಾ ಇದ್ದಾರೆ, ವೈಲೆನ್ಸು ಇದು ತಪ್ಪು, ಇದು ಹಾಗೆ ಇದು ಹೀಗೆ ಅಂತ. ಅದೇ ಅವ್ನು ಮಾಡಿದ್ರೆ ಸರಿ. ಇಲ್ಲಿ ಹೆಂಗೆ ಗೊತ್ತಾ, ಈ ಗುಳ್ಳೆನರಿ ಮಂಜುಂದೊಂದು ಕ್ಯಾರೆಕ್ಟರ್ ಇದೆ, ಅವ್ನು ಏನು ಮಾಡಿದ್ರು ಸರಿ, ಅವ್ನು ಹೆಂಗೆ ಮಾಡಿದ್ರು ಸರಿ ಆಯಿತಾ, ಅವನು ಹೆಂಗೆ ಗೇಮ್ ಮಾಡಿದ್ರು ಸರಿ. ಅದೇ ತ್ರಿವಿಕ್ರಮ್ ಮಾಡಲಿ ಆ ಥರ ಗೇಮ್ನ ಅಯ್ಯಯ್ಯೋ ಲಬ ಲಬ ಬಾಯ್ ಬಡ್ಕೊಂಡ್ಬಿಡ್ತಾನೆ. ಬಟ್ ಒಟ್ಟಾರೆ ಗೊತ್ತಾಗ್ತಿದೆ ಸ್ನೇಹಿತರೆ, ಇಲ್ಲಿ ಏನು ಗೊತ್ತಾ, ಈ ಉಗ್ರಂ ಮಂಜುಗೆ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಫೈನಲ್ಲಿಗೆ ಹೋಗ್ಬಾರ್ದು, ತ್ರಿವಿಕ್ರಮ್ ಅವ್ರನ್ನ ಹೇಗಾದ್ರೂ ಮಾಡಿ ಮನೆಯಿಂದ ಕಳಿಸ್ಬೇಕು. ಅದೇ ರೀತಿ ಆಯಿತಾ ಈ ಪುಂಗವ ಗೌತಮಿ ಇದ್ದಾಳಲ್ಲ, ಗೌತಮಿ ಪಾಸಿಟಿವ್ ಗೌತಮಿ, ಗೌತಮಿಗೆ ಏನು ಗೊತ್ತಾ, ಗೌತಮಿಗೆ ಮೇನ್ ಅಜೆಂಡಾ ಏನು ಅಂದರೆ ಮೋಕ್ಷಿತನ ಮನೆ ಕಳಿಸ್ಬೇಕು. ಮೋಕ್ಷಿತನ ಬಗ್ಗೆ ಇಷ್ಟ ಇಲ್ಲ, ಹೊರಗಡೆ ಆಯಿತಾ ಪಾಸಿಟಿವ್ ಮುಖವಾಡ ಹಾಕೊಂಡು ನಗೋದು ಬಿಟ್ಟರೆ ಗೌತಮಿ ಒಳಗಡೆ ವಿಷ, ಫುಲ್ ವಿಷ. ನಾನು ಹೇಳ್ತೀನಲ್ಲ, ಬಿಗ್ ಬಾಸ್ ಮನೇಲಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ ಪಾಯ್ಸನ್ ಬಾಟ್ಲಿ ಯಾರು ಅಂದರೆ ನಾನು ಗೌತಮಿ ಅಂತ ಹೇಳ್ತೀನಿ. ಬಿಗ್ ಪಾಯ್ಸನ್ ಅಂದರೆ ಮೇಲ್ಗಡೆ ಆಯಿತಾ ಮುಖವಾಡ, ಪಾಸಿಟಿವ್ ಮುಖವಾಡ ಹಾಕೊಂಡು ಅಷ್ಟೇ, ಒಳಗಡೆ ವಿಷ ವಿಷ ಇದೆ ಆಯಿತಾ. ಸ್ಯಾಟರ್ಡೆ ಎಪಿಸೋಡ್ ಬಂದರೆ ಯಪ್ಪ ಯಪ್ಪ ಬೆಣ್ಣೆಲ್ ಕೂದಲು ತೆಗ್ದಂಗೆ ಮಾತಾಡೋದು ಗೌತಮಿ, ಬೆಣ್ಣೆಲ್ ಕೂದಲು ತೆಗ್ದಂಗೆ. ಇದು ಸುದೀಪ್ ಸರ್ ಅವರು ಅಬ್ಸರ್ವ್ ಮಾಡಿದ್ದಾರೆ, ಅಯ್ಯೋ ಮಾತೇ ಬರಲ್ವೇನೋ, ಅಯ್ಯಯ್ಯೋ ಆ ಆ್ಯಕ್ಟಿಂಗ್ ಏನು ಗುರು, ಅಯ್ಯಯ್ಯೋ ಸೂಪರ್ ಆ್ಯಕ್ಟಿಂಗು ಆಯಿತಾ. ಬಟ್ ಆದರೆ ಇವರು ಏನು ಗೊತ್ತಾ, ಉಗ್ರಂ ಮಂಜು ಆಗಲಿ ಗೌತಮಿ ಆಗಲಿ ನಾಟಕ ನಾಟಕ. ಸಂಡೇ ಎಪಿಸೋಡಲ್ಲಿ ಫೋಟೋ ಕಟ್ ಮಾಡಿಬಿಟ್ಟು ಗೌತಮಿ ಏನಂದ್ಲು, ನಾನು ನಿನ್ನ ಉಗ್ರಂ ಮಂಜು ಜೊತೆ ಇರಲ್ಲ, ಉಗ್ರಂ ಮಂಜು ಜೊತೆ ಗೇಮ್ ಆಡಲ್ಲ, ನನ್ನ ಗೇಮ್ ಬೇರೆ ಅವ್ರ ಗೇಮ್ ಬೇರೆ. ಅಯ್ಯಯ್ಯಯ್ಯಯ್ಯೋ, ಉಗ್ರಂ ಮಂಜು ಇಲ್ಲ ನಾನು ಮುಂದೋಗ್ಬೇಕು ಅಂದರೆ ಆಯಿತು ಗೌತಮಿನ ಕಟ್ ಮಾಡ್ತೀನಿ, ಗೌತಮಿ ನನ್ನ ಆಟಕ್ಕೆ ತಡೆ ಆಗಿದ್ರೆ ಇಲ್ಲ ನಿನ್ನ ಆಟ ಮಾತ್ರ ಆಣ. ಯಪ್ಪ, ಯಾರು ಕಿವಿ ಫ್ಲವರ್ ಇಡ್ತಾ ಇದ್ದೀರಾ? ಗೌತಮಿ ಉಗ್ರಂ ಮಂಜು ನೋಡಿ ಅವ್ರದ್ದು ಹೆಂಗೆ ಗೊತ್ತಾ, ಅವ್ರದ್ದೊಂದು ಬಾಂಡಿಂಗ್ ಹೆಂಗಿದೆ ಗೊತ್ತಾ? ಸುದೀಪ್ ಸರ್ ಅಲ್ಲ, ಆ ಬ್ರಹ್ಮನೇ ಬಂದು ಹೇಳಿದ್ರು ಕೂಡ ಅವ್ರು ಹಿಂಗೆ ಸುಮ್ಮನೆ ಡೌ ಮಾಡಿದ್ರಷ್ಟೇ. ಸಂಡೇ ಎಪಿಸೋಡಲ್ಲಿ ಆ ಫೋಟೋ ಕಟ್ ಮಾಡಿದ್ದೆಲ್ಲ ಡೌ. ಆ ಮಾತಿನ ಮೇಲೆ ನಿಂತಿರೋರು ಯಾರು ಗೊತ್ತಾ? ಭವ್ಯಗೌಡ ತ್ರಿವಿಕ್ರಮು. ಏನವತ್ತು ಫೋಟೋ ಕಟ್ ಮಾಡಿದ್ರಲ್ವ ಸಂಡೇ ಎಪಿಸೋಡಲ್ಲಿ, ಆಯ್ತಪ್ಪ ನಿನ್ನ ಆಟ ನೀನು ಆಡು, ನನ್ನ ಆಟ ನಾನು ಆಡ್ತೀನಿ ಅಂತ ಇಬ್ಬರೂ ಕೂಡ ಆಯಿತಾ ಅವ್ರವ್ರ ಆಟನ ಅವ್ರು ಆಡ್ತಾ ಇದ್ದಾರೆ. ಅವರು ಓಕೆ ಸುದೀಪ್ ಸರ್ ಅವ್ರು ಹೇಳಿದ್ದಾರೆ, ನಾವು ಸುದೀಪ್ ಸರ್ ಅವ್ರ ಮಾತಿಗೆ ಮರ್ಯಾದೆ ಕೊಡಬೇಕು ಅಂತೇಳಿ ಅವರು ಅವತ್ತೇನು ಫೋಟೋ ಕಟ್ ಮಾಡಿದ್ರು, ಆ ಫೋಟೋದನ್ನ ಕಟ್ ಮಾಡಿದ ಮಾತು ಅವಲ್ಲಿ ಏನು ಹೇಳಿದರು ಆ ಮಾತಿನ ಮೇಲೆ ನಿಂತು ಅವ್ರವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ. ಬಟ್ ಉಗ್ರಂ ಮಂಜು ಗೌತಮಿ ಹಂಗಲ್ಲ, ಅಯ್ಯೋ ಅವ್ರದ್ದು ಬೇರೆ. ಗೌತಮಿನ ಫೈನಲಿ ಕರ್ಕೊಂಡು ಹೋಗೋ ತನಕ ನಮ್ಮ ಉಗ್ರಂ ಮಂಜು ಅವರು ನಿದ್ದೆ ಮಾಡಲ್ಲ, ನಿದ್ದೆ ಮಾಡಲ್ಲ. ಮಾತಿಗೆ ಮುಂಚೆ ಆಯಿತಾ ಗೌತಮಿ ಆಯಿತಾ ದೇವರು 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 ಅಂತಾರೆ, ಹೋಗಿ ಉಗ್ರಂ ಮಂಜು ದೀಪ ಹಚ್ಚುತ್ತಾರೆ. ಇವರು ಯಾವ ಥರ ಗೇಮ್ ಆಡ್ತಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ದಂಗೆ ಹೋಗಿದೆ. ಯಾಕೆಂತಂದರೆ ಉಗ್ರಂ ಮಂಜು ಗೌತಮಿ ನಿಜವಾಗ್ಲೂ ನೀವು ಅಬ್ಸರ್ವ್ ಮಾಡಿ ನೋಡಿ, ಅವರಿಬ್ಬರದು ಒಂದು ಬಾಂಡಿಂಗ್ ಹೆಂಗಿದೆ ಅಂತಂದರೆ ಅವರು ಏನು ಬೇಕಾದರೂ ಇಬ್ಬರು ಒಟ್ಟಿಗೆ ಸೇರಿ ಮಾಡ್ತಾರೆ, ಅಷ್ಟು ಒಳ್ಳೆ ಬಾಂಡಿಂಗ್ ಅವ್ರು. ಅಯ್ಯೋ ಬಿಡ್ಸೋಕ್ಕಾಗದ ಅನುಬಂಧ ಆಯಿತಾ ಉಗ್ರಂ ಮಂಜು ಗೌತಮಿದು. It's okay, no problem. ಅವ್ರ ಅಜೆಂಡಾ ಇಷ್ಟೇ, ಉಗ್ರಂ ಮಂಜುಗೆ ಆಯಿತಾ ಫಿನಾಲೆ ಟಿಕೆಟ್ ಏನಿದೆ ಆಯಿತಾ, ಟಿಕೆಟ್ ಟು ಫಿನಾಲೆ ಆಯಿತಾ, ಅದು ನಮ್ಮ ವಿಕ್ರಮ್ ಅವರಿಗೆ ಸಿಗಬಾರ್ದು. ಇದೇ ರೀತಿ ನಮ್ಮ ಪುಂಗವ ಗೌತಮಿದೇನು ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಈ ವಾರ ಹೋಗಬೇಕು ಅಂತ ಆಯಿತಾ. ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತೀನಿ. ಓಕೆ, ಇದ್ರ ಬಗ್ಗೆ ಮಾತನಾಡೋಣ ಆಯಿತಾ. ಪ್ಲೀಸ್ ಓಟ್ ಹಾಕಿ. ನಾನು ಎಲ್ಲರಿಗೂ ಹೇಳೋದೇನು ಗೊತ್ತಾ, ಪ್ಲೀಸ್ ಆಯಿತಾ ಭವ್ಯಗೌಡ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರಿಗೆ ಓಟ್ ಹಾಕಿ ಅಂತೀನಿ. ನಿಜವಾಗ್ಲೂ ಕೂಡ ನಿನ್ನೆ ಆಯಿತಾ ಭವ್ಯಗೌಡ ಮತ್ತು ಮೋಕ್ಷಿತನ ಬಾಂಡಿಂಗು ಅಂದರೆ ಅವರ ಒಂದು ಫ್ರೆಂಡ್ಶಿಪ್ಪು ನೋಡಿಬಿಟ್ಟು ಟ್ವಿಟ್ಟರಲ್ಲಿ ನೀವು ನಂಬಲ್ಲ ಸ್ನೇಹಿತರೆ, ಫುಲ್ ಟ್ರೆಂಡಿಂಗಲ್ಲಿದೆ. ಭವ್ಯಗೌಡ ಮತ್ತು ಮೋಕ್ಷಿತನ ಒಂದು ಫ್ರೆಂಡ್ಶಿಪ್ ಏನಿದೆ ಅದು ಟ್ವಿಟ್ಟರಲ್ಲಿ ಆಯಿತಾ ಅಷ್ಟು ಟ್ರೆಂಡಿಂಗಲ್ಲಿದೆ. ಅಂದರೆ ಭವ್ಯಗೌಡ ಮೋಕ್ಷಿತ ಫಸ್ಟು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ಇಂದನೂ ಅವ್ರಿಗೊಂದು ಫ್ರೆಂಡ್ಶಿಪ್ ಇದೇ ರೀತಿ ಇದ್ದಿದ್ರೆ ಖಂಡಿತವಾಗೂ ಅವರು ಟಾಪಲ್ಲಿರೋರು, ಅವರ ಒಂದು ಫ್ರೆಂಡ್ಶಿಪ್ ನಿಜವಾಗ್ಲೂ ಟ್ರೆಂಡಿಂಗಲ್ಲಿರೋದು. ಅಷ್ಟು ನಿನ್ನೆ ಅವರಿಬ್ಬರು ಒಂದು ಬಾಂಡಿಂಗ್ ನೋಡಿ ತುಂಬ ಜನ ಖುಷಿ ಪಡ್ತಾ ಇದ್ದಾರೆ, ಇವ್ರು ಹಿಂಗಿರಬೇಕಿತ್ತು ಮೊದಲಿಂದನೂ ಅಂತ. ಟೆಂಡರ್ ಇದು ಎಂಥದ್ದು ಟ್ವಿಟ್ಟರಲ್ಲಿ ಫುಲ್ ಟ್ರೆಂಡಿಂಗಲ್ಲಿದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು, ತ್ರಿವಿಕ್ರಮ್ ಮತ್ತು ಏನು ಅಲ್ಲಿ ಚೈತ್ರ ಕುಂದಾಪುರ ಅವರು ಕೂತಿದಾರಲ್ಲ, I think ನನಗನ್ಸೋ ಪ್ರಕಾರವಾಗಿ ಮೂರು ಜನ ಗೇಮ್ ಆಡಬೇಕು ಅಂತ ಇರುತ್ತಲ್ಲ, ಹಾಗಾಗಿ ಮೂರು ಮೂರು ಜನ ಗೇಮ್ ಆಡ್ತಾರೆ ಅಂತ ಕಾಣುತ್ತೆ. ಹಾಗಾಗಿ ಅವ್ರು ಕೂತಿದ್ದಾರೆ. ಇಲ್ಲ ಮೋಸ್ಟ್ಲಿ ಅವರು ಟಿಕೆಟ್ ಫಿನಾಲೆ ಗೇಮಿಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳೋದಾದರೆ ಅದು ಹಂಗಲ್ಲ, ಅದು ಅವರೊಂದು ಟೀಮ್ ಅಲ್ವಾ. ಈಗ ಮೋಕ್ಷಿತಾ ಮತ್ತು ಭವ್ಯಗೌಡ, ತ್ರಿವಿಕ್ರಮ್, ಹನುಮಂತು ಅವ್ರು ನಾಲ್ಕು ಜನ ಒಂದು ಟೀಮು. ಯಾಕೆಂದರೆ ಮೂರು ಜನ ಜೋಡಿಯಾಗಿ ಆಡೋ ಅಂಥ ಒಂದು ಟಾಸ್ಕ್ ಆಗಿರೋದ್ರಿಂದ ಮೂರು ಮೂರು ಜನ ಆಡ್ತಾ ಇದ್ದಾರೆ. ಆ ಕಡೆ ಭವ್ಯಗೌಡ, ಸಾರಿ, ಆ ಕಡೆ ಚೈತ್ರ ಕುಂದಾಪುರ ಅವರು ಹೊರಗಡೆ ಇದ್ದಾರೆ, ಈ ಕಡೆ ನಮ್ಮ ತ್ರಿವಿಕ್ರಮ್ ಅವರು ಹೊರಗಡೆ ಇದ್ದಾರೆ. ಇವರು ಮೂರು ಮೂರು ಜನ ಗೇಮ್ ಆಡ್ತಾ ಇದ್ದಾರೆ. ಅಂದರೆ ಭವ್ಯಗೌಡ, ಮೋಕ್ಷಿತಾ, ಹನುಮಂತು ಅವರು ಮೂರು ಜನ ಆಡ್ತಾ ಇದ್ದಾರೆ. ಈ ಕಡೆ ತ್ರಿವಿಕ್ರಮು, ಆಮೇಲೆ ಧನ್ರಾಜು, ಆಮೇಲೆ ಗೌತಮಿ ಆಡ್ತಾ ಇದ್ದಾರೆ. ಇಲ್ಲಿ ಒಂದನ್ನ ನೀವು ಅರ್ಥ ಮಾಡ್ಕೋಬೇಕು, ಎಷ್ಟು ವೈಲೆಂಟಾಗಿ ಗೇಮ್ ಆಡ್ತಾ ಇದ್ದಾರೆ ಉಗ್ರಂ ಮಂಜು ಅಂದರೆ ಅಷ್ಟು ವೈಲೆಂಟಾಗಿ ಆ ಹೆಣ್ಮಕ್ಳನ್ನ ತಳ್ಕೊಂಡು ಎಳ್ಕೊಂಡು ಗೇಮ್ ಆಡ್ತಾ ಇದ್ದಾರೆ. ಅದನ್ನು ಕಣ್ಣಲ್ಲಿ ನೋಡಿದಂತಹ ರೆಫ್ರಿ ಆಗಿರುವಂಥ, ಅಂದರೆ ಕ್ಯಾಪ್ಟನ್ ಆಗಿರುವಂತಹ ರಜತ್ ಅವರೇ ಹೇಳ್ತಾ ಇದ್ದಾರೆ, ಮಂಜಣ್ಣ ನೀವು ತಪ್ಪು ಮಾಡ್ತಿದ್ರಿ, ನೀವು ಆಟ ಆಡ್ತಿರೋದು ಸರಿ ಇಲ್ಲ ಅಂತ. ಅದನ್ನು ಕೇಳಿಸ್ಕೊಂಡಂಗೆ ಆಯಿತಾ ಹೆಂಗೆ ಬೇಕಂಗೆ ಮೇಲೆ ಬಿತ್ಕೊಂಡು ಆಟ ಆಡ್ತಾ ಇದ್ದಾರೆ. ಏನು ಗೊತ್ತಾ, ಈ ಉಗ್ರಂ ಮಂಜುದು ಒಂದು ಸೈಕೋ ಕ್ಯಾರೆಕ್ಟರ್ ಏನು ಗೊತ್ತಾ, ನಾನು ನೋಡಿದ್ದೀನಿ, ತುಂಬ ಗೇಮ್ಗಳಲ್ಲಿ ನೋಡಿದ್ದೀನಿ. ಏನು ಗೊತ್ತಾ, ಗೇಮು ಅಂತ ಬಂದಾಗ ಒಟ್ಟಾರೆ ಮೋಸನ ಗೀಸನ ಗೇಮನ್ನು ವಿನ್ ಆಗ್ಬಿಡ್ಬೇಕು, ಯಾರ ತಲೆ ಮೇಲೆ ಕೈ ಇಟ್ಟರು ಪರವಾಗಿಲ್ಲ, ಗೇಮನ್ನು ವಿನ್ ಆಗ್ಬಿಡ್ಬೇಕು. ಇಲ್ಲಿ ನಾನು ಒಂದು ಹೇಳೋದು ಆಯಿತಾ, ತ್ರಿವಿಕ್ರಮ್ ಅವರು ಡೇ ಒನ್ನಿಂದ ನಾನು ಇದನ್ನೇ ಹೇಳಿದ್ದು ತ್ರಿವಿಕ್ರಮ್ ಅವರಿಗೆ, ದಯವಿಟ್ಟು ತ್ರಿವಿಕ್ರಮ್ ಅವರು ಈ ಗುಳ್ಳೆನರಿ ಮಂಜುನ ನಂಬೇಡಿ ಅಂತ. ನನಗೆ ತ್ರಿವಿಕ್ರಮ್ ಅವ್ರು ನೋಡಿ ತುಂಬ ಬೇಜಾರಾಯಿತು ಗೊತ್ತಾ, ಯಾಕೆಂತಂದರೆ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟು. ಯಾಕೆಂದರೆ ತ್ರಿವಿಕ್ರಮ್ ಅವರು ಫೈನಲ್ ಸ್ಟೇಜಲ್ಲಿ ಕಪ್ಪು ಗೆಲ್ಲೋ ಒಂದು ಸಾಧ್ಯತೆ ಇರುವಂತಹ ಕಂಟೆಸ್ಟೆಂಟು. ಅವರು ನಿಜವಾಗ್ಲೂ ಕೂಡ ಆಯಿತಾ ಈ ಉಗ್ರ ಮಂಜುನ ಆಯಿತಾ ಯಾವತ್ತಿಗೂ ನಂಬಲೇಬಾರ್ದಿತ್ತು. ನನಗೆ ಇವಾಗ ಬೇಜಾರಾಗ್ತಾ ಇದೆ, ಛೇ ಅವ್ರು ನಂಬಾರ್ದಿತ್ತು ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಏನೇನು ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ನಮ್ಮ ತ್ರಿವಿಕ್ರಮ್, ಭವ್ಯಗೌಡ, ಮೋಕ್ಷಿತಾ, ಚೈತ್ರ ಕುಂದಾಪುರ್, ಅದೇ ರೀತಿ ನಮ್ಮ ಧನ್ರಾಜು, 5 ಜನ ಏನು ನಾಮಿನೇಟ್ ಆಗಿದಾರಲ್ಲ, ವೋಟಿಂಗ್ ಲೈನ್ಸ್ ಓಪನ್ ಇದೆ ಆಯಿತಾ. ದಿನಕ್ಕೆ 99 ಓಟ್ ಹಾಕ್ಬೋದು, ಅಂದರೆ ಪರ್ ಡೇ 99 ಓಟ್ ಹಾಕ್ಬೋದು. ಓಟ್ ಹಾಕಿ, ನಾನು ಇಷ್ಟೇ ಹೇಳೋದು, ಓಟು ಇಂಪಾರ್ಟೆನ್ಸು, ದಯವಿಟ್ಟು ಓಟ್ ಹಾಕಿ. ಯಾಕೆ ಅಂತಂದರೆ ಮೋಕ್ಷಿತಾ, ತ್ರಿವಿಕ್ರಮ್, ಭವ್ಯಗೌಡ, ಧನ್ರಾಜು ಈ 4 ಕಂಟೆಸ್ಟೆಂಟಿಗೂ ಕೂಡ ಹೈಯೆಸ್ಟು ಓಟು ಬರುವ ಸಾಧ್ಯತೆ ಇದೆ. ಆದರೆ ಚೈತ್ರ ಕುಂದಾಪುರ ಅವರು, ಅವರಿಗೆ ನಾನು ಒಂದು ಇದರಲ್ಲಿ ಓದಿದ ಪ್ರಕಾರವಾಗಿ ನಾನು ಸರ್ಚ್ ಮಾಡಿದೆ ಚೈತ್ರ ಕುಂದಾಪುರ ಅವ್ರ ಬಗ್ಗೆ. ಈ ಅಂದರೆ ಜನವರಿ 13 ಅವರಿಗೆ ಕೋರ್ಟ್ ಹಿಯರಿಂಗ್ ಇದೆಯಂತೆ. ಯಾಕೆ ಅಂದರೆ ಡಿಸೆಂಬರಲ್ಲಿ ಇದ್ದಿದ್ದನ್ನು ಚೈತ್ರ ಕುಂದಾಪುರ ಅವರು ಜಡ್ಜ್ ಮುಂದೆ ಹಾಜರಾಗಿ, ಅಂದರೆ ಡಿಸೆಂಬರಲ್ಲಿ ನಿಮಗೆಲ್ಲರಿಗೂ ಗೊತ್ತದು, ಡಿಸೆಂಬರಲ್ಲಿ ಅಂದರೆ ಜಡ್ಜ್ ಅವ್ರ ಮುಂದೆ ಹಾಜರಾಗಿ ಅಲ್ಲಿ ಒಂದು ಅವರು ಟೈಮ್ ಕೇಳ್ತಾರೆ. ಟೈಮ್ ಅಂದರೆ ಸರ್, ನಾನು ಈ ಥರ ಬಿಗ್ ಬಾಸಲ್ಲಿ ಇರೋದ್ರಿಂದ ನಾನು ಈ ಒಂದು ಕೇಸ್ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲದೇ ಇರೋದ್ರಿಂದ, ಈ ಕೇಸ್ ಬಗ್ಗೆ ನನಗೆ ಕೆಲವೊಂದು ವಿಷಯಗಳು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಜನವರಿ 13ಕ್ಕೆ ನಾನು ಅಟೆಂಡ್ ಆಗ್ತೀನಿ, ಕೋರ್ಟನ್ನ ಹಿರಿಂಗಿಗೆ ಬರ್ತೀನಿ ಅಂತೇಳಿ ಒಪ್ಕೊಂಡು ಬಂದಿದ್ದಾರಂತೆ. ಸಹಿ ಹಾಕಿ ಚೈತ್ರ ಕುಂದಾಪುರ ಅವರು ಬಂದಿದ್ದಾರಂತೆ. ಹಾಗಾಗಿ ನನಗೊಂದು ಸ್ವಲ್ಪ ಡೌಟ್ ಇದೆ. ದಯವಿಟ್ಟು ಆಯಿತಾ, ಯಾರೂ ಕೂಡ ನೀವು ಓಟ್ ಹಾಕೋದನ್ನ ನಿಲ್ಲಿಸಬೇಡಿ. ತುಂಬ ತುಂಬ ಓಟ್ ಹಾಕಿ. ಮೋಕ್ಷಿತಾ ಮತ್ತು ತ್ರಿವಿಕ್ರಮ್, ಭವ್ಯಗೌಡ, ಧನರಾಜ್ 4 ಜನಕ್ಕೂ ಸೂಪರಾಗಿ ಓಟ್ ಹಾಕಿ ಅಂತ ಹೇಳ್ತೀನಿ. ನೋಡೋಣ, ಚೈತ್ರ ಕುಂದಾಪುರ ಅವರಿಗೆ ಆ ಒಂದು 13ನೇ ತಾರೀಕಿನ ಒಂದು ಅಂದರೆ ಅವರ ಒಂದು ಕೇಸಿನ ಬಗ್ಗೆ ಅವರು ಕೋರ್ಟಿಗೆ ಹಾಜರಾಗತಕ್ಕದ್ದು ಅಂತೇಳಿ ನ್ಯಾಯಾಧೀಶರು ಅವರಿಗೆ ಒಂದು ಗಡುವು ಕೊಟ್ಟಿದ್ದಾರೆ. ಅಂದರೆ 13ನೇ, ಅಂದರೆ ಜನವರಿ 13ನೇ ತಾರೀಕು ಅವರು ಕೋರ್ಟಿಗೆ ಹಾಜರಾಗಬೇಕು ಅನ್ನೋದನ್ನು ಡಿಸೆಂಬರಲ್ಲಿ ಯಾವಾಗ ಚೈತ್ರ ಕುಂದಾಪುರ ಅವರು ಹೋಗಿ ನ್ಯಾಯಾಧೀಶರ ಮುಂದೆ ಒಪ್ಕೊಳ್ತಾರೆ ಅಂದರೆ, ಸರ್ ನನಗೆ ಈ ಕೇಸಿನ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ನಾನು ಬಿಗ್ ಬಾಸ್ ಮನೇಲಿರೋದ್ರಿಂದ ಈ ಕೇಸಿನ ಆಗು ಹೋಗುಗಳ ಬಗ್ಗೆನೂ ನನಗೆ ಮಾಹಿತಿ ಇಲ್ಲ, ಹಾಗಾಗಿ ನಾನು ಇದ್ರ ಬಗ್ಗೆ ಏನೂ ಹೇಳೋಕ್ಕಾಗಲ್ಲ, ಹಾಗಾಗಿ ನನಗೆ ಕೋರ್ಟಿಗೂ ಕೂಡ ಅಂದರೆ ಹಿರಿಂಗಿ ಕೂಡ ಅಟೆಂಡ್ ಆಗೋಕ್ಕಾಗಿಲ್ಲ ನನಗೆ, ದಯವಿಟ್ಟು ನನಗೆ ಜನವರಿ 13 ತನಕ ಟೈಮ್ ಕೊಡೋದೇ ಆದರೆ ನಾನು ಜನವರಿ 13ಕ್ಕೆ ಬಂದು ನಾನು ಕೇಸ್ ಅಟೆಂಡ್ ಆಗ್ತೀನಿ ಅಂತೇಳಿ ಸೈನ್ ಹಾಕಿ ಆಮೇಲೆ ನಮ್ಮ ಜಡ್ಜ್ ಸಾಹೇಬ್ರ ಹತ್ರ ಅವರು ಒಪ್ಪಿಗೆ ತಗೊಂಡು ಮತ್ತೆ ಮರಳಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಇದೆ. ನೋಡೋಣ, ನನಗೆ ಗಾಡ್ is great. ನನಗೊಟ್ಟಾರೆ ಮೋಕ್ಷಿತ, ಭವ್ಯಗೌಡ, ತ್ರಿವಿಕ್ರಮ್, ಧನರಾಜು ಯಾರು ಹೋದರೂ ಕೂಡ ತುಂಬ ತುಂಬ ಬೇಜಾರಾಗುತ್ತೆ. ಹಾಗಾಗಿ ಹೈಯೆಸ್ಟು ನಿಮ್ಮ ಓಟುಗಳನ್ನ ಹಾಕಿ, ನಿಮ್ಮ ಓಟುಗಳನ್ನ ಹೈಯೆಸ್ಟ್ ಹೆಂಗೆ ಅಂತಂದರೆ, ನಿಮ್ಮ ಓಟು ಹೆಂಗಿರ್ಬೇಕಪ್ಪ ಅಂತಂದರೆ, ಓಟನ್ನ ನೀವು ಹಾಕೋದಲ್ದೇ ನಿಮ್ಗೆ ಗೊತ್ತಿರೋರಿಗೂ ಹಾಕ್ಸಿ. ಯಾಕೆಂದರೆ ಬಟ್ ಡಿಸರ್ವ್ ಕಂಟೆಸ್ಟೆಂಟು ಫೈನಲಿಗೆ ಹೋಗ್ದಂಗೆ ಮನೆಗೆ ಹೋಗೋದಿದೆಯಲ್ಲ, ಅದು ನಂಗೆ ನಿಜವಾಗ್ಲೂ ಕೂಡ ಅದು ತುಂಬಾ ಹರ್ಟ್ ಆಗುತ್ತೆ. ನಾವು ಇಷ್ಟು ದಿನದಿಂದ ಸಪೋರ್ಟ್ ಮಾಡ್ಕೊಂಬಂದಿದ್ದು ಕೂಡ ವೇಸ್ಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಓಟ್ ಹಾಕಿ. ಮೋಕ್ಷಿತಾ ಫ್ಯಾನ್ಸ್ ಮೋಕ್ಷಿತನ್ಗೆ ಓಟ್ ಹಾಕಿ, ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ತ್ರಿವಿಕ್ರಮ್ಗೆ ಓಟ್ ಹಾಕಿ, ಭವ್ಯಗೌಡ ಫ್ಯಾನ್ಸ್ ಭವ್ಯಗೌಡಗೆ ಓಟ್ ಹಾಕಿ, ಧನರಾಜ್ ಅವ್ರ ಫ್ಯಾನ್ಸ್ ಧನರಾಜಿಗೆ ಓಟ್ ಹಾಕಿ. ನಾನು ಎಲ್ಲರಿಗೂ ಒಂದು ಕ್ಲಿಯರಾಗಿ ಹೇಳೋದೇನು ಗೊತ್ತಾ, ಈ ವೀಕು ತುಂಬ ತುಂಬ ಇಂಪಾರ್ಟೆಂಟ್ ವೀಕು. ಯಾರು ಒಬ್ಬರು ಡಿಸರ್ವ್ ಆಗಿರೋ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಿಂದ ಹೋದರು ಅಂದರೆ ನಿಜವಾಗ್ಲೂ ಕೂಡ ಅನ್ಫೇರ್ ಅನಿಸುತ್ತೆ. ಯಾಕೆಂದರೆ ನಮಗೆ ತುಂಬ ನೋವಾಗುತ್ತೆ. ಹಾಗಾಗಿ ದಯವಿಟ್ಟು ಓಟ್ ಹಾಕಿ ಅಂತೀನಿ. ಉಗ್ರ ಮಂಜುವಿನ ಒಂದು ಕುತಂತ್ರ ಬುದ್ಧಿ ಏನಿದೆ ಅದು ಆಯಿತಾ, ನಿಜವಾಗ್ಲೂ ಕೂಡ ಆಯಿತಾ, ಅದು ವರ್ಕೌಟ್ ಆಗುತ್ತಾ ಅಂತ ನಾನು ಕೇಳೋದಾದರೆ ವರ್ಕೌಟ್ ಆಗಲ್ಲ. ಓಕೆ, ನೀವು ಗೌತಮಿನ ಸೇವ್ ಮಾಡ್ಕೊಂಡಿರ್ಬೋದು, ಬಟ್ ದೇವರು ಅಂತ ಒಬ್ಬ ಇದ್ದಾನೆ, ಅವ್ನು ನೋಡ್ತಾ ಇದ್ದಾನೆ, ಎಲ್ಲವೂ ಕೂಡ ಒಳ್ಳೆಯದೇ ಆಗುತ್ತೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.